ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು Sowmya Abhinav ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ತಿಳ್ಸೋಕ್ಕೆ ಬಂದಿದ್ದೀನಿ. ಹಾಗೆ ಅಕ್ಕಿ ಹಣ ಕೂಡ ಜಮಾ ಆಗಿದೆ, ಅದ್ರ ಬಗ್ಗೆಯೂ ಕೂಡ ನಿಮಗೆ ತಿಳ್ಸೋಕ್ಕೆ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಅಕ್ಕಿ ಹಣದ ಬಗ್ಗೆನೂ ತಿಳ್ಸೋಕ್ಕೆ ಅಂತ ಬಂದಿದ್ದೀನಿ ಸ್ನೇಹಿತರೆ. ಈಗಾಗಲೇ ಎಲ್ರಿಗೂ ತುಂಬ ಖುಷಿಯಾಗಿರುತ್ತೆ ಅಲ್ವಾ? ತುಂಬ ತಿಂಗಳಿಂದ ಸುಮಾರು ಇನ್ನೇನು 3-4 ತಿಂಗಳೇ ಆಯಿತು ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ತುಂಬ ಬೇಸರದಲ್ಲಿದ್ದರು ನಮ್ಮ ಮಹಿಳೆಯರು. ಆದರೆ ಈಗ 17ನೇ ಕಂತಿನ ಹಣ ಬಂದಿದೆ. ಕೆಲವರು ಜನಕ್ಕೆ ಸುಮಾರು ಒಂದು 70% ಅಷ್ಟು ಜನಕ್ಕೆ ಬಂದಿದೆ ಸ್ನೇಹಿತರೆ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಒಂದು ವಾರಗಳ ಕಾಲ ಆಗ್ಬೋದು ಅಷ್ಟೇ. ತುಂಬ ಏನು ನಿಮಗೆ ಲೇಟ್ ಆಗಲ್ಲ. ಅವರು ಕಾಂಗ್ರೆಸ್ ಪಕ್ಷದವ್ರು ಏನೂ ಮೋಸ ಮಾಡಲ್ಲ ಸ್ನೇಹಿತರೆ, ಅವರು ಹಾಕೇ ಹಾಕ್ತಾರೆ ನಿಮ್ಮ ಅಕೌಂಟ್ಗೆ. ಮಹಿಳೆಯರೇ, ಈಗ 17ನೇ ಕಂತು ಡಿಸೆಂಬರ್ದು ಈಗ ಆಲ್ಮೋಸ್ಟ್ ಬಂದಿದೆ ಸ್ನೇಹಿತರೆ, ಎಲ್ರಿಗೂ ಆಲ್ಮೋಸ್ಟ್ ಬಂದಿದೆ. ಇದೊಂದು ಸ್ವಲ್ಪ ಒಂದು ವಾರ ಒಂದು 10 ದಿನ ತಗೊಳುತ್ತೆ. ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಒಂದು ವಾರ ಒಂದು 10 ದಿನ ತಗೊಳುತ್ತೆ. ಯಾಕಂದರೆ ಪ್ರಾಸೆಸ್ ನಡಿಬೇಕಲ್ವ ಅಲ್ಲಿ. ಈಗ 2000 ಈಗ ಅವರು ಗೌರ್ಮೆಂಟ್ನವರು 28,000 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ ಅಲ್ವಾ? ಸೊ ಹಾಗೆ ಅದ್ರ ಪ್ರಾಸೆಸ್ ಎಲ್ಲ ನಡಿಬೇಕಲ್ಲ. ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಾಕಿ ಅದರಿಂದ ಮುಂದೆ ಪ್ರಾಸೆಸ್ ನಡಿಬೇಕು, ಅದು ನಿಮ್ಮ ಅಕೌಂಟಿಗೆ ಬೀಳಬೇಕು, ಅದು ತುಂಬ ಸಮಯವನ್ನು ತಗೊಳುತ್ತೆ ಸ್ನೇಹಿತರೆ. ಹಾಗೆ ಈಗ ಜನವರಿ ಮತ್ತು ಫೆಬ್ರವರಿ ಹಣ, ಈಗ ಜನವರಿ ಫೆಬ್ರವರಿ ಹಣ ಈಗ 18 19ನೇ ಕಂತಿಗೆ ಹೋಗೋಣ. ಈಗ ಜನವರಿ ಫೆಬ್ರವರಿ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಅದು ಇನ್ನೊಂದು 15 ದಿನದಲ್ಲಿ ಬರ್ಬೋದು ಸ್ನೇಹಿತರೆ, ಆಯಿತಾ? ಜನವರಿ ಹಣ ಇನ್ನೊಂದು 15 ದಿನದಲ್ಲಿ ಬರುತ್ತೆ. ಆಮೇಲೆ ಹಾಗೆ ಈ ಹಣದಲ್ಲಿ ಈ ಮಹಿಳೆಯರು ಏನು ಮಾಡಿದ್ದಾರೆ ಅಂದರೆ, ಮಹಿಳೆಯರ ಬಗ್ಗೆ ಗೊತ್ತೇ ಗೊತ್ತಲ್ವ, ಅವ್ರದ್ದು ಯಾವಾಗಲೂ ಉಳಿಸೋವಂಥ ಗುಣ, ಅಂದರೆ ದುಡ್ಡನ್ನು ಉಳಿಸೋವಂಥ ಗುಣ. ಈಗ ಗಂಡ ಏನಾದರೂ ಕಷ್ಟದಲ್ಲಿದ್ದರೂ ಆ ದುಡ್ಡನ್ನು ಉಳಿಸಿ ಅದನ್ನು ಗಂಡನಿಗೋಸ್ಕರನೂ ಖರ್ಚು ಮಾಡ್ತಾರೆ. ಹಾಗೆ ಈಗ ಮನೆಗೊಂದು ಫ್ರಿಜ್ಜು, ಈಗ ಒಬ್ಬ ಮಹಿಳೆ ಒಂದು ಫ್ರಿಜ್ಜನ್ನು ತೊಗೊಂಡು ಅದ್ರ ಬಂದಿದ್ದೇನೋ ದುಡ್ಡು 15ನೇ ಕಂತು ದುಡ್ಡೆಲ್ಲ ಸೇರಿ ಬಂದಿದ್ದ ದುಡ್ಡಲ್ಲಿ ಅವಳು ಒಂದು ಫ್ರಿಜ್ಜನ್ನ ತೊಗೊಂಡು ಅದು ಸೋಷಿಯಲ್ ಮೀಡಿಯಾದೆಲ್ಲ ತುಂಬ ವೈರಲ್ ಆಗಿ ಸಿದ್ದರಾಮಯ್ಯ ಅವ್ರಿಗೆ ಕೂಡ ಥ್ಯಾಂಕ್ಸನ್ನು ಕೂಡ ಹೇಳಿದರು ಅವರು. ಸೊ ಹಾಗೆ ಆ ದುಡ್ಡು ಎಷ್ಟು ಉಪಯೋಗಕ್ಕೆ ಬರ್ತಾಯಿದೆ ಅಂದರೆ ಮೆಡಿಸನ್ ತೊಗೊಳಕ್ಕೂ ಕೂಡ ಉಪಯೋಗಕ್ಕೆ ಬರ್ತಾಯಿದೆ. ಈಗ ಕೆಲವರು ಪಾಪ ತುಂಬ ಬಡವರು ಇರ್ತಾರೆ, ಈಗ ಅವ್ರಿಗೆ ಬಾಡಿಗೆ ಕಟ್ಟೋಕ್ಕೂ ಅವ್ರಿಗೆ ಆಗಿಲ್ಲ. ಈ 2000 ಬರೋದ್ರಿಂದ 2000 ಬಾಡಿಗೆ ಕೂಡ ಅವರು ಕಟ್ಕೊಳ್ಬಹುದು. ಇದು ಎಷ್ಟೊಂದು ಜನಕ್ಕೆ ತುಂಬ ಬಡವ್ರಿಗಂತೂ ತುಂಬ ಸಹಾಯ ಆಗಿದೆ. ಈ ದುಡ್ಡು 2000 ಕೊಡೋದ್ರಿಂದ ಬಡವರು ತುಂಬ ಉಪಯೋಗ ಆಗಿದೆ. ಸೊ ಇದು ಯಾವುದೇ ಕಾರಣಕ್ಕೂ ಇದು ಯಾವತ್ತೂ ನಿಲ್ಲಲ್ಲ ಸ್ನೇಹಿತರೆ. ಇದು ಗೃಹಲಕ್ಷ್ಮಿ ಹಣ ಯಾವಾಗಲೂ 5 ವರ್ಷ ಅಂತ ಅವರು ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷದವರು. 5 ವರ್ಷ ಅಂತೂ ಕಡಖಂಡಿತ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ನಿಧಾನ ಆಗ್ತಾಯಿದೆ ಅಷ್ಟೇ.
ಸ್ನೇಹಿತರೆ, ಹಾಗೆ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳದ ಹಣನ ಈಗ ಈ ಮಂತಲ್ಲಿ ಅಂದರೆ ಮಾರ್ಚ್ ಎಂಡಿಂಗಲ್ಲಿ ಹಾಕ್ಬೋದು. ಹಾಗೆ ಈ ಮಾರ್ಚ್ ಮಂತ್ ಇದೆಯಲ್ಲ, ಆ ತಿಂಗಳದು ಹಣವನ್ನು ಏಪ್ರಿಲ್ ಫಸ್ಟ್ ವೀಕಲ್ಲಿ ನಿಮ್ಮ ಅಕೌಂಟ್ಗೆ ಹಾಕ್ಬೋದು. ಯಾಕಂದರೆ ಇದು ಇಯರ್ ಎಂಡಿಂಗ್ ಅಲ್ವಾ ಸ್ನೇಹಿತರೆ. ಸೊ ಹಾಗಾಗಿ ಇವು ಮೂರನ್ನು ಕೂಡ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು 3 ತಿಂಗಳದೂ ಕೂಡ ಅವರು ಅಂದರೆ ಒಟ್ಟಿಗೆ 6,000 ಹಾಕಲ್ಲ, ಟೈಮ್ ತೊಗೊಂಡು ಅದನ್ನು ಒಟ್ಟಿನಲ್ಲಿ ಏಪ್ರಿಲ್ ಒಳಗಡೆ ಅದನ್ನು ಹಾಕ್ಕೊಡ್ತಾರೆ ಸ್ನೇಹಿತರೆ. ಸೊ ಇಯರ್ ಎಂಡ್ ಆಗಿರೋದ್ರಿಂದ ಅವರು ಕೂಡ ಕಂಪ್ಲೀಟ್ ಮಾಡಿಬಿಡ್ಬೇಕು ಅಂತ ಹೇಳಿ ಇರುತ್ತಲ್ವ. ಸೊ ಅವ್ರೂ ಅದನ್ನು ಕೂಡ ಕಂಪ್ಲೀಟ್ ಏಪ್ರಿಲ್ ಫೆಬ್ರವರಿ ಒಳಗಡೆ, ಸಾರಿ ಏಪ್ರಿಲ್ ಒಳಗಡೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳದು 6,000ನ, ಅಂದರೆ ಒಟ್ಟಿಗೆ 6,000 ಅವ್ರು ಹಾಕ್ಲಿಕ್ಕಾಗಲ್ಲ, ತುಂಬ ಸಮಯ ತಗೊಳುತ್ತೆ. ಸೊ ಅದರಿಂದ 2-2 ಸಾವಿರ ಆ ಥರ ಒಂದೊಂದು ಜಿಲ್ಲೆಗೆ ಒಂದೊಂದು ಸಲ ಆ ಥರ ಬಂದು ನಿಮ್ಮ ಅಕೌಂಟ್ಗೆ ಸೇರುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಇದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಹಾಗೆ ಅವರು ಇನ್ನೇನು ಹೇಳಿದ್ದಾರೆ ಅಂದರೆ, ಇನ್ನೇನು ಹೇಳಿದ್ದಾರೆ ಮಹಿಳೆಗೋಸ್ಕರ ಅಂತ ಹೇಳಿದ್ರೆ, 14 ಮಹಿಳಾ ಕಾಲೇಜನ್ನು ಸ್ಥಾಪನೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ ಅವರು. 14 ಮಹಿಳಾ ಕಾಲೇಜು ಮತ್ತು ಅಕ್ಕ ಕ್ಯಾಂಟೀನ್ ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಪಾಪ ಊಟ ಮನೆಯಿಂದ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಅಕ್ಕ ಕ್ಯಾಂಟೀನ್ ಅದನ್ನು ಓಪನ್ ಮಾಡ್ತೀವಿ. ಮತ್ತು ಅಕ್ಕ ಸಹಕಾರ ಸಂಘವನ್ನು, ಇದೆಲ್ಲ ಸಹಕಾರ ಸಂಘ ಎಲ್ಲ ತುಂಬ ಒಳ್ಳೆಯದಲ್ವ, ಯಾರ್ಯಾರಿಗೆ ಉಳಿತಾಯ ಮಾಡಬೇಕು, ಯಾರು ಬಡ್ಡಿ ಸಾಲ ಮಾಡಿರ್ತೀರಾ ಅವ್ರಿಗೆಲ್ಲ ಈ ಸಂಘದಿಂದ ದುಡ್ಡು ತೊಗೊಂಡು ಅವ್ರಿಗೆ ತೀರಿಸ್ಬೋದು. ಸೊ ಅವರು ಈಗ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಸದ್ಯಕ್ಕೆ ಅದು ಬರಲ್ಲ ಅಂದ್ಕೊಳ್ತೀನಿ. ಸ್ವಲ್ಪ ಇನ್ನೂ ಸಮಯ ತಗೊಳ್ಳುತ್ತೆ ಸ್ನೇಹಿತರೆ ಇದು. ಈಗ ಮಹಿಳಾ ಕಾಲೇಜು ಬಂದ್ರೂ ಅದು ತುಂಬ ಒಳ್ಳೆಯದಲ್ವ ಎಷ್ಟೋ ಮಕ್ಕಳಿಗೆ. ಸೊ ಹಾಗಾಗಿ ನೀವೇನು ಗೃಹಲಕ್ಷ್ಮಿ ಹಣದ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋದೇ ಬೇಡ ಸ್ನೇಹಿತರೆ. ನಿಮಗೆ ಹಣ 17ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಡಿಸೆಂಬರ್ ತಿಂಗಳದು, ಅದು ಬಂದು ಸೇರುತ್ತೆ, ಸ್ವಲ್ಪ ನಿಧಾನ ಆಗ್ಬೋದಷ್ಟೇ. ಮೈಸೂರಲ್ಲೆಲ್ಲ ಆಲ್ಮೋಸ್ಟ್ ಬಂದಿದೆ ಸ್ನೇಹಿತರೆ. ಸೊ ಎಲ್ರಿಗೂ ಬಂದಿದೆ ಅಂತ ಅಂದ್ಕೊಳ್ಳಿ. ಇನ್ನು 18ನೇ ಕಂತು ಅಷ್ಟೇ, ಇನ್ನೊಂದು ವಾರ 15 ದಿನದಲ್ಲಿ ಅದು 18ನೇ ಕಂತು ಕೂಡ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಈಗ ಅಕ್ಕಿ ಹಣಕ್ಕೆ ಬರೋಣ. ಅಕ್ಕಿ ಹಣ 16ನೇ ಕಂತಿನಲ್ಲಿ 16ನೇ ಕಂತಿನ ಹಣ ಬಂದಿದೆ ಸ್ನೇಹಿತರೆ. ನಮ್ಮ ಅಮ್ಮನಿಗೂ ಬರುತ್ತೆ, ಅವ್ರಿಗೆ ಬಂದ ಮೇಲೇ ನಾನು ಗೊತ್ತಾಗಿದ್ದು, ನಮ್ಮ ಅಮ್ಮನಿಗೆ ಬರುತ್ತೆ. ಆದ್ದರಿಂದ ಆಮೇಲೆ ಮತ್ತು ಈಗ ಅವರೇನು ಹೇಳಿದ್ದಾರೆ, ಫೆಬ್ರವರಿ ತಿಂಗಳಿಂದ ನಾವು ಹಣವನ್ನು ಕೊಡಲ್ಲ, ಅಕ್ಕಿನೇ ಕೊಟ್ಬಿಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ 15 kg ಅಕ್ಕಿ ಸಿಗುತ್ತೆ ಸ್ನೇಹಿತರೆ. ಸೊ ಇದರಿಂದ ಅಕ್ಕಿ ಹಣ ಆಲ್ಮೋಸ್ಟ್ ಎಲ್ರಿಗೂ ಬಂದಿದೆ ಸ್ನೇಹಿತರೆ. ಸೊ ಹೀಗಾಗಿ ಮಾರ್ಚಿಂದ ನಿಮಗೆ, ಅಂದರೆ ಫೆಬ್ರವರಿದು ಮಾರ್ಚಲ್ಲಿ ಕೊಡ್ತಾರಲ್ಲ, ಸೊ ಅವ್ರಿಗೆ ಅವಾಗ ನಿಮಗೆ 15 kg ಅಕ್ಕಿ ಸಿಗುತ್ತೆ ಸ್ನೇಹಿತರೆ. ಸೊ ನಾನು ಇವತ್ತು ಹೇಳ್ತಕ್ಕಂಥ ವಿಚಾರ ಹೇಳಿದ್ದು ಏನಂದರೆ, ಇದು ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಎಲ್ರಿಗೂ ತುಂಬ ಖುಷಿಯಾಗಿರುತ್ತೆ ಅಲ್ವಾ, ಗೃಹಲಕ್ಷ್ಮಿ ಹಣ ಬಂದಿದೆ ಎಲ್ಲರ ಅಕೌಂಟ್ಗೂ. ಸೊ ಹೆಣ್ಮಕ್ಳು ಯಾವಾಗಲೂ ಉಳಿಸ್ಲೇಬೇಕು, ಉಳಿಸಿ. ಸೊ ಆದಷ್ಟು ಕಡಿಮೆ ನಿಮ್ಮ ಖರ್ಚಿಗೆ, ಈಗ ಅದರಿಂದ ಎಂಜಾಯ್ನೂ ಮಾಡಬೇಕು ಅಂತ ಇರುತ್ತೆ. ಸೊ ಅದು ಆದಷ್ಟು ಕಡಿಮೆಯನ್ನು ಮಾಡಿ ಸ್ವಲ್ಪ ಹಣವನ್ನು ಉಳಿಸಿ, ಮುಂದೆ ಭವಿಷ್ಯಕ್ಕೆ ಆಗೇ ಆಗುತ್ತೆ ಸ್ನೇಹಿತರೆ.
ಇವತ್ತು ಸ್ನೇಹಿತರೆ, ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಯಾರಿಗೆಲ್ಲ 17ನೇ ಕಂತು ಹಣ ಬಂದಿದೆ ಒಂದು ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮಗೆ ಎಲ್ಲ ಅಪ್ಡೇಟ್ಸು ನಾನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. Thank you, thank you so much ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಸ್ನೇಹಿತರೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.